ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಲಿಂಗಾಯತ ಧರ್ಮದ ಸಿದ್ಧಾಂತವನ್ನ ಕುರಿತು ನಾವು ನೋಡ್ತಾ ಇದ್ದೀವಿ. ಸಿದ್ಧಾಂತ ಮೆಟಾಫಿಸಿಕ್ಸ್, ಜೀವ, ದೇವ ಮತ್ತು ಜಗತ್ತು. ದೇವ, ಜಗತ್ತು, ಜೀವ. ಜೀವ ಈ ಜಗತ್ತಿನಲ್ಲಿ ಬರ್ಬೇಕಾದ್ರೆ ಮೊದಲು ಜಗತ್ತು ಬೇಕಾಗತ್ತೆ. ದೇವ ಎಷ್ಟು ಕಾಲ ದೇವನ ಶಕ್ತಿ ಸೃಷ್ಟಿ ಇಲ್ಲದೆ ಇತ್ತು ಹೇಳಕ್ ಬರಲ್ಲ. ವಿಜ್ಞಾನಿಗಳೊಂದು ಅಂದಾಜು ಮಾಡಿದ್ದಾರೆ, ಸುಮಾರು ಒಂದೂವರೆ ಸಾವಿರ ಕೋಟಿ ವರ್ಷಗಳ ಹಿಂದೆ big bang theory, big bang ಅನ್ನುವ ಸ್ಫೋಟದಿಂದ ಈ ಸೃಷ್ಟಿ ಆಗೋದಕ್ಕೆ ಶುರುವಾಗಿದೆ. ಅದಿನ್ನೂ ಬೆಳೀತಾ ಇದೆ, ಬೆಳೀತಾ ಇದೆ. ಆ ಬೆಳೆಯೋದ್ರ ನಡುವೆಯೂ ಎಷ್ಟೋ ನಕ್ಷತ್ರಗಳು ತಮ್ಮ ಬೆಳವಣಿಗೆಯನ್ನು ಮುಗಿಸಿ ಅಳಿವು ಅಳೆದು ಹೋಗಿದಾವೆ. ವಿಜ್ಞಾನ ಬಹಿರಂಗದ ಜ್ಞಾನವನ್ನ ನಮಗೆ ತುಂಬಾ ಚೆನ್ನಾಗಿ ಕೊಡುತ್ತೆ. ಜಗತ್ತಿನ ಬಗ್ಗೆ ಅದ್ಭುತವಾದ ಜ್ಞಾನ ಕೊಡುತ್ತೆ. ಮತ್ತೆ ಅದು ಕೂಡ ಎಲ್ಲರಿಗೂ ಸುಖ ಉಂಟು ಮಾಡಬೇಕು. ಧರ್ಮ, ವಿಜ್ಞಾನ ಅದರ ಗುರಿ ಒಂದೇನೆ. ಆದರೆ ವಿಜ್ಞಾನ ಏನ್ ಮಾಡುತ್ತೆ, ಸುಖವನ್ನ ಹೊರಗುಡುಕುತ್ತೆ, ಧರ್ಮ ಸುಖವನ್ನ ಒಳಗುಡು ಹುಡುಕುತ್ತೆ. ಈ ಧರ್ಮ ವಿಜ್ಞಾನ ಏನನ್ನುತ್ತೆ, ಹೊರಗೆಲ್ಲ ಸರಿ ಮಾಡ್ಕೊಂಡ್ರೆ ಸರಿ ಮುಗೀತು, ಎಲ್ರಿಗೂ ಅನ್ನ ಕೊಟ್ಟೆ, ಬಟ್ಟೆ ಕೊಟ್ಟೆ, ಸುಖ ಸಾಧನಗಳು ಮನೆ ಕಟ್ಟಿಸ್ಕೊಟ್ಟೆ, ಇಲ್ಲ ಅಷ್ಟಕ್ಕೆ ಮುಗಿಯಲ್ಲ. ಎಲ್ಲ ಚೆನ್ನಾಗಾದ್ಮೇಲೆ ನಾವೀಗ ಅಮೆರಿಕ ನೋಡ್ತಾ ಇದ್ದೀವಿ. ಅಮೆರಿಕ ಸಾವಿರದ ಏಳ್ನೂರ ಎಪ್ಪತ್ತು ರಲ್ಲಿ ಸ್ವಾತಂತ್ರ್ಯ ಹೊಂದಿತ್ತು ಅಂತ ಇಟ್ಕೊಂಡ್ರೆ, ಅಥವಾ ಎಪ್ಪತ್ಮೂರ ಎಪ್ಪತ್ನಾಲ್ಕರಲ್ಲಿ ಆಗಿರ್ಬೋದು. ಅಂದ್ರೆ ನಮಗಿಂತ ಹೆಚ್ಚು ಕಡಿಮೆ ನೂರ ಎಪ್ಪತ್ತೈದು ನೂರ ಎಂಬತ್ತು ವರ್ಷಗಳ ಮುಂಚೆ ಅವರು ಸ್ವಾತಂತ್ರ್ಯ ತಗೊಂಡ್ರು.
ಇಲ್ಲಿವರೆಗೆ ಅಂದ್ರೆ ಸುಮಾರು ಒಂದು ಇನ್ನೂರು ಇನ್ನೂರ ನಲವತ್ತು ವರ್ಷ ಆದ್ರೂ ಅಲ್ಲಿ ಒಳ್ಳೆಯವರು ಬಂದಿದ್ದಾರೆ, ಬಂದೇ ಇಲ್ಲ ಅಂತ ಏನು ಹೇಳಕ್ಕಾಗಲ್ಲ. ವಿಜ್ಞಾನಿಗಳು ಜಾಸ್ತಿ ಬಂದಿದ್ದಾರೆ, ರಾಜಕಾರಣಿಗಳು ಜಾಸ್ತಿ ಬಂದಿದ್ದಾರೆ. ಯಾರು ಗದ್ದಲ ಮಾಡ್ತಾರೆ, ಭಯೋತ್ಪಾದಕರಿರ್ಬೋದು, ಮತ್ತೊಬ್ರು ಇರ್ಬೋದು, ಹೋಗಿ ಹೊಡೆದಲ್ಲಿ ಸರ್ಕಾರ ಸ್ಥಾಪನೆ ಮಾಡಿ ಇವ್ರ ಸರ್ಕಾರನ ಇವ್ರ ಸೈನ್ಯನ ಅಲ್ಲಿಟ್ಟು ಬರ್ತಿದ್ದಾರೆ. ಸಮೃದ್ಧವಾಗಿದ್ದಾರೆ, ಬಹಿರಂಗವಾಗಿ ಸಮೃದ್ಧವಾಗಿದ್ದಾರೆ. ಒಬ್ಬ ಬಿಲ್ ಗೇಟ್ಸ್, ಒಬ್ಬ ಎಲಾನ್ ಮಾಸ್ಕ್ ಎಲಾನ್ ಮಸ್ಕ್, ಇನ್ನೊಬ್ಬ, ಹೀಗೆ ಅವರೆಲ್ಲ ಅಲ್ಲಿ ಹುಟ್ಟಿದ್ರು, ಶ್ರೀಮಂತರಾದರು, ವಿಜ್ಞಾನಿಗಳಾದರು, ಆ ಬಹಳ ಜನ ಬಹಳ ಜನ ಆಗಿದ್ದಾರೆ, ಒಳ್ಳೊಳ್ಳೆ ರಾಜಕಾರಣಿಗಳು ಆಗಿದ್ದಾರೆ. ಆದರೆ ಸಂತರಾಗಿದಾರ? ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆದ ಹಾಗೆ ಅಥವಾ ಎಲ್ಲಿ ಏನೂ ಇಲ್ಲದ ದರಿದ್ರ ನಾಡು ಯಾವುದದು, ಬಡ ನಾಡು, ಬಡ ಸಂಸ್ ನಾಡು, ಪರ್ಷಿಯಾ ಭಾಗ, ಏನು ಇರಾನ್, ಇರಾಕ್ ಅಂತ ಹೇಳ್ತಿರಲ್ಲ, ಅದರಲ್ಲೂ ವಿಶೇಷವಾಗಿ ಇರಾನ್, ಅಲ್ಲಿ ಧರ್ಮ ಹುಟ್ಟಿತು, ಬಡತನದಲ್ಲಿ ಧರ್ಮ ಹುಟ್ಟಿತು, ಧರ್ಮ ಪ್ರವಾದಿಗಳು ಹುಟ್ಟಿದ್ರು. ಆದ್ರೆ ಅಮೆರಿಕಾದಲ್ಲಿ ಧರ್ಮ ಪ್ರವಾದಿಗಳು ಹುಟ್ಟುತ್ತಾರ? ಹುಟ್ಟಿದಾರ? ಇದುವರೆಗೂ ಹುಟ್ಟಿಲ್ಲ. ಮುಂದೆ ಹುಟ್ಟುವ ಸಾಧ್ಯತೆ ಇದೆಯಾ? ಅದು ಹೇಳಕ್ ಬರ್ತಾ ಇಲ್ಲ. ಯಾಕೆಂದ್ರೆ ಅವರೆಲ್ಲರೂ ಈಗ ಶ್ರೀಮಂತಿಕೆ ಆದ್ಮೇಲೆ ಒಂದ್ ರೀತಿ ಕಷ್ಟ ಅನುಭವಿಸ್ತಿದ್ದಾರೆ, ರೋಗಗಳು ಜಾಸ್ತಿ ಆಗಿದ್ದಾವೆ ಮತ್ತು ಪರಿಸರನು ನಾಶ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ಪರಿಸರ ನಾಶ ಆಗಿದೆ. ಒಳ್ಳೆ ಕಾಡಿದ್ದಂತ ಜಾಗ, ಸಿಕ್ಕಾಪಟ್ಟೆ ದೊಡ್ಡ ದೇಶ ಅಮೆರಿಕನು, ವಿಶ್ವದಲ್ಲಿ ಮೂರನೇ ದೇಶ. ಸಮಾಧಾನ ಇದೆಯಾ? ಶಾಂತಿ ಇದೆಯಾ? ಇಲ್ಲ. ಆಮೇಲೆ ಮೌಲ್ಯಗಳೇನು ಅದ್ರದ್ದು? ಮೌಲ್ಯಗಳು ಇಡೀ ವಿಶ್ವಕ್ಕೆ ಒಳ್ಳೇದಾಗ್ಲಿ ಅನ್ನೋದಿದೆಯಾ? ಎಲ್ಲಾ ಧರ್ಮದವ್ರನ್ನು ಹೊಂದಿಸ್ಕೊಂಡು ಹೋಗೋಣ ಇದೆಯಾ? ಪರವಾಗಿಲ್ಲ, ಆ ದೇಶದಲ್ಲಿ ಎಲ್ಲರಿಗೂ ನಾಗರಿಕತೆ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಲೌಕಿಕ ಭಿನ್ನಾಭಿಪ್ರಾಯಗಳನ್ನ ಮೀರಿ ಆಧ್ಯಾತ್ಮಿಕವಾಗಿ ಒಂದಾಗ್ತಾ ಇದ್ದಾರಾ ಅಂದ್ರೆ ಇಲ್ಲ. ಅದು ಬಹಿರಂಗದ ಪ್ರಗತಿನೂ ಬೇಕು, ಬಹಿರಂಗದ ಪ್ರಗತಿ ಸಾಧಿಸಿದ್ದು ಒಳ್ಳೇದಾಯ್ತು. ಆದ್ರೆ ಅಂತರಂಗದ ಪ್ರಗತಿ ಇದೆಯಾ? ಅದಕ್ಕೆ ಚರ್ಚಲ್ಲಿ ವಾರಕ್ಕೊಂದು ಪ್ರಾರ್ಥನೆ ಮಾಡಿ ವರ್ಷಕ್ಕೊಂದು ಡಿಸೆಂಬರ್ ಇಪ್ಪತ್ತೈದು ಮಾಡಿ, ಅಂದ್ರೆ ಯೇಸುವನ್ ಜನ್ಮದಿನ ಮಾಡಿ, ಇನ್ನು ಮಜಾ ಮಸ್ತಿ ಮಾಡಿ ಮುಗಿಸ್ಬಿಡ್ತಾರೆ ಹೊರತು ತ್ಯಾಗಿಗಳಾಗಿ ಯೋಗಿಗಳಾಗಿ ಹಿಂದಿನ ಜನಾಂಗದವರು, ಅಂದ್ರೆ ಒಬ್ಬ ಯೇಸು ಹುಟ್ಟಿದ ಬಡತನದಲ್ಲಿ, ಅತ್ಯಂತ ಬಡತನದಲ್ಲಿ, ಒಬ್ಬ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ಅತ್ಯಂತ ಬಡತನದಲ್ಲಿ, ಇನ್ನು ಭಾರತೀಯರಲ್ಲಿ ಬಹಳ ಜನ ಹುಟ್ಟಿದ್ರು. ನಮ್ಮಲ್ಲಿ ನೀವು ಹಂಗ ಹುಡುಕ್ತಾ ಹೋದ್ರೆ ಬರೀ ಬುದ್ಧ, ಮಹಾವೀರ, ಬಸವಣ್ಣ, ಶಂಕರಾಚಾರ್ಯರು, ಆಮೇಲಿಂದ ಕೆಲವರು ಆಚಾರ್ಯರುಗಳು ಅಷ್ಟೇ ಅಲ್ಲ, ಊರೂರಿಗೆ ಊರೂರಿಗೆ ಶರಣರು, ಸಂತರು, ಮಹಾ ಮಹಾತ್ಮರು ಹುಟ್ಟಿದ್ದಾರೆ. ಮತ್ತೆ ಕೆಲವರು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ, ಇನ್ ಕೆಲವರು ಆ ಹಾದಿಯಲ್ಲಿ ಇದ ಇದ್ರು. ಈ ತರ ನಡೆದಿದೆ. ಅಂದ್ರೆ ಇದು ಸಾಧನಾ ಭೂಮಿ, ಭಾರತ ಅಂದ್ರೆ ಸಾಧನಾ ಭೂಮಿ. ಇದು ಆಗಬೇಕು, ಆಗಬಹುದು ಮುಂದೆ. ವಿಜ್ಞಾನವು ಸಾಕಾಗತ್ತೆ. ಎಲ್ಲಿಗೆಲ್ಲ ಹೋಗಿ ಬಂದ್ರು ಕೊನೆಗೆ ಮನಸ್ಸು ಶಾಂತವಾಗಿರ್ಬೇಕು ಅನ್ನೋದು ಬರುತ್ತೆ. ಆದ್ರೆ ಅದು ಮತ್ತೆ ಧರ್ಮದ ಕ್ರಾಂತಿ. ಓಶೋ ಅವರೆಲ್ಲ ಹೇಳ್ತಾ ಇದ್ರು, ಅಮೆರಿಕದಲ್ಲಿ ಮುಂದೆ ಮಹಾತ್ಮರು ಪ್ರವಾದಿಗಳು ಹುಟ್ಟಬಹುದು ಅಂತ. ಓಶೋ ಹೋಗಿ ಇವಾಗ ಮೂವತ್ತೈದು ವರ್ಷಗಳಾಯ್ತು, ಸದ್ಯಕ್ಕೇನಲ್ಲಿ ಹುಟ್ಟಿಲ್ಲ. ಆದ್ರೆ ಹುಟ್ಟುವ ಸಾಧ್ಯತೆಗಳೇನಾರು ಇದೆಯಾ ಗೊತ್ತಿಲ್ಲ. ಅಲ್ಲಿಯ ಪರಿಸರ ಅದೆಲ್ಲ ನಾವು ದೂರದಿಂದ ನೋಡಿದಾಗ, ನಾನು ಅಮೆರಿಕಕ್ಕೆ ಹೋಗಿಲ್ಲ, ಬ್ರಿಟನ್ಗೆ ಹೋಗಿಲ್ಲ, ಆದ್ರೆ ದೂರದಿಂದ ಗಮನಿಸ್ತಾ ಇದ್ದೀವಲ್ಲ, ಅಲ್ಲಿ ಆ ಸಾಧನ ಸಾಧಕರು ಹುಟ್ಟೋದು ಕಷ್ಟ ಆಗಿದೆ. ಧ್ಯಾನ ಜೀವಿಗಳಿದ್ದಾರೆ, ಇದ್ರು ಇಸ್ಕಾನ್ ಮೂಲಕ. ಅದಕ್ಕಿಂತ ಮುಂಚೆ ವಿವೇಕಾನಂದರು ಹೋದಾಗ ಮತ್ತು ಪರಮಹಂಸ ಯೋಗಾನಂದರು ಹೋದಾಗ ಅಲ್ಲಿ ಮತ್ತೆ ಧ್ಯಾನ ಜೀವಿಗಳು ಅವರೆಲ್ಲ ಹುಟ್ಟಿದ್ರು. ಆದ್ರೆ ಆ ಧ್ಯಾನ ಜೀವಿಗಳು ಕೂಡ ನಮ್ಮ ಇವ್ರ ತರ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳಕ್ಕೆ ಎಲ್ಲವನ್ನೂ ಬಿಟ್ಟು ಸರ್ವಸಂಗ ಪರಿತ್ಯಾಗಿಗಳಾಗಿ ಬಂದ್ರ ಅಂದ್ರೆ ಇಲ್ಲ. ಅದು ಭಾರತದಲ್ಲೂ ಸಾಧ್ಯ ಆಗ್ತಾ ಇಲ್ಲ ಇವಾಗ. ಬರೀ ಅಮೆರಿಕಾದವ್ರನ್ನಷ್ಟೇ ದೂರದ ಯಾಕೆ, ಭಾರತದಲ್ಲೂ ಸದ್ಯಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲೂ ಉದ್ಯಮಿಗಳು ಹುಟ್ಟುತ್ತಾ ಇದ್ದಾರೆ, ದೊಡ್ಡ ದೊಡ್ಡ ಸಾಹುಕಾರಗಳಾಗಿದ್ದಾರೆ. ಇನ್ನು ಹಿಮಾಲಯದ ಸಾಧುಗಳು ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರದ ಲಕ್ಷದ ಲೆಕ್ಕದಲ್ಲೂ ಇರ್ಬೋದು. ಆದ್ರೆ ಅವರು ಆತ್ಮ ಸಿದ್ಧಿ ಪಡ್ಕೊಂಡಿದಾರ? ತುಂಬಾ ಜನ ಇಲ್ಲ. ಎಲ್ಲೋ ಒಬ್ಬೊಬ್ರು ಇರ್ಬೋದು, ಅವ್ರ ಕೈಗೆ ಸಿಗಲ್ಲ.
ಆಮೇಲೆ ನಮ್ಮಲ್ಲಿ ಏನಾಗ್ಬಿಡ್ತು ಅಂದ್ರೆ, ಅಧ್ಯಾತ್ಮ ಜೀವಿಗಳಲ್ಲಿ ಈ ಶಿಷ್ಯರು ಮತ್ತು ಗುರುಗಳು ಸೇರ್ಕೊಂಡು ಅಥವಾ ಭಕ್ತರು ಸಾಧಕರು ಸುಳ್ಳು ಹೇಳಕ್ ಶುರು ಮಾಡಿದ್ರು. ಅಂದ್ರೆ ಅವನಿಗೇನು ಸಿದ್ಧಿ ಆಗದೆ ಇದ್ರು ಅವ್ರ ಗುರು ಗುರುವನ್ನು ಮೇಲರ್ಸಕ್ಕೋಸ್ಕರ ಸುಳ್ಳು ಹೇಳಕ್ ಶುರು ಮಾಡಿದ್ರು. ಅದಾಗ್ಬಾರ್ದು. ಆಮೇಲೆ ಉತ್ಪ್ರೇಕ್ಷೆ ಮಾಡಿ ಹೇಳೋದು, ಸುಳ್ಳು ಹೇಳೋದು ಆಗ್ಬಾರ್ದು. ಅದು ಮೊದಲು ಶಿಷ್ಯರು ಏರ್ಸೋ ಅಗತ್ಯನೂ ಇಲ್ಲ. ಅದಕ್ಕೆ ನಮ್ಮಲ್ಲಿ ಆಶಾರಾಮ್ ಬಾಪು ಅಂತ ಅವ್ರು ಹುಟ್ಟಿ ಸಿಕ್ಕಾಪಟ್ಟೆ ಸಂಸ್ಥೆಗಳನ್ನ ಕಟ್ಟಿ ಜೈಲ್ಗೆ ಹೋದ್ರು. ಇನ್ನೊಬ್ಬ ಸಚ್ಚಾ ಸೌದ ಅಂತ ಒಬ್ಬ ಇದ್ದ, ರಾಮ್ ರಹೀಂ ಆ ಏನೋ ಡೇರಾ ಸಚ್ಚಾ ಸೌದ ಅಂತ ಒಂದು ಎಲ್ಲಾ ಧರ್ಮಗಳನ್ನು ಕೂಡಿಸ್ಕೊಳಕ್ ಹೋದ. ಅವನು ಕೂಡ ಕೊಲೆ ಕೇಸಲ್ಲಿ ಸಿಕ್ಕಾಕೊಂಡು ಜೈಲ್ ಸೇರ್ದ. ಇದು ಬೇಡ, ಇನ್ಮೇಲೇನ್ ಪ್ರವಾದಿಗಳು ಅವ್ರಿವ್ರು ಹುಟ್ಟಿ ಅವರು ಇನ್ನೊಬ್ರ ಪಾಪಕ್ಕೋಸ್ಕರ ಅವರೇನು ಶಿಲ್ಬೆಗೇರೋದು ಬೇಡ, ಇನ್ನೊಬ್ರ ಪಾಪಕ್ಕೋಸ್ಕರ ಇನ್ನೊಬ್ರಿಗೆ ಉದ್ಧಾರ ಮಾಡಕ್ಕೋಸ್ಕರ ಮಾಡೋದು ಬೇಡ. ಎರಡು ವಿಭಾಗ ಮಾಡ್ಕೊಳ್ಳಿ. ರಾಜಕಾರಣಿಗಳು ಈಗ ಅಮೆರಿಕದಲ್ಲಿ ಆಗಿದ್ದು ಅದೇನೆ, ರಾಜಕಾರಣಿಗಳು ದೇಶವನ್ನು ಸುಧಾರ್ಸಕ್ ಪ್ರಯತ್ನ ಪಡೋದು, ಎಲ್ರಿಗೂ ಅನ್ನ, ಅರಿವೆ, ಆಮೇಲಿಂದ ಆಶೆ ಏನು ಮನೆ, ಎಲ್ರಿಗೂ ಸಮೃದ್ಧವಾಗಿಡಕ್ ಪ್ರಯತ್ನ ಪಡೋದು. ಗುರುಗಳಾದಂಥವರು ಸಾಧನೆ ಮಾಡ್ತಾ ಮಾಡ್ತಾ ಅಧ್ಯಯನ, ಸಾಧನೆ, ಉಪದೇಶ ಇದೆಲ್ಲ ಮಾಡ್ತಾ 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 ಶಾಂತಿಯನ್ನು ನೆಲೆಸೋದಕ್ಕೆ ಪ್ರಯತ್ನ ಪಡೋದು. ಆದ್ರೆ ಈಗ ಸಮಸ್ಯೆ ಬಂದಿರೋದು ಎಲ್ಲಿ ಅಂದ್ರೆ, ಯುದ್ಧಗಳಿಗೆ ಏನ್ ಪರಿಹಾರ? ಪರಮಾಣು bomb, hydro atom bomb, hydrogen bomb ಕಂಡಿಡ್ಕೊಂಡು ಕೂತಿದಾರಲ್ಲ ಎಲ್ರು, ಅದಕ್ಕೆ ಪರಿಹಾರ ಏನು? ಅದಕ್ಕೆ ಕಾಲನೇ ಕೊಡ್ಬೇಕು. ನಾವು ನೀವು ಅನ್ಕೊಂಡಂಗ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಯಾವಾಗ ಯಾವ ತಿರುವನ್ನ ಪಡೆಯುತ್ತೆ ಜಗತ್ತು ಹೇಳಲಿಕ್ಕಾಗಲ್ಲ. ಆದ್ರೆ ಯಾರು ಶಾಂತಿ ಪ್ರದೇಶದಲ್ಲಿದ್ದೀವಿ ನಾವು ಎಲ್ಲರೂ ಏನ್ ಅಮೆರಿಕಾದವ್ರ ತರ, ಇಸ್ರೇಲ್ ತರ, ಇರಾನ್ ತರ, ಅಮೆರಿಕ ಅಥವಾ ಇನ್ನೊಂದ್ರ ತರ, ರಷ್ಯಾ ತರ ಆಗ್ಬೇಕು ಅಂತ ಏನಿಲ್ಲ. ನಮಗೆ ದೇವರು ಯಾವ ಕರ್ತವ್ಯವನ್ನು ವಹಿಸ್ಕೊಟ್ಟಿದ್ದಾನೆ ಅಥವಾ ನಮಗೆ ಒಂದು ಪ್ರಕೃತಿ ದತ್ತವಾಗಿ ಯಾವುದು ನಮಗೆ ನಿಯೋಜಿಸಲ್ಪಟ್ಟಿದೆ ಅಂತ ಅರ್ಥ ಮಾಡಿಕೊಂಡು ನಾವು ಅವರಂಗ ಆಗ ಆಗದ್ ಬೇಡ. ಭೋಗ ಭೂಮಿ ಎಂದೂ ಯೋಗಕ್ಕೆ ಕರ್ಕೊಂಡು ಹೋಗಲ್ಲ. ಅದಕ್ಕೆ ಭೋಗದಲ್ಲಿ ಒಂದು ಮಿತಿ. ಅದೇ ನಮ್ಮ ಬಸವಾದಿ ಪ್ರಮುಖರು ಹೇಳಿದ್ದೇನಪ್ಪಾ ಅಂದ್ರೆ, ನೀನು ಎಲ್ಲವನ್ನೂ ತ್ಯಾಗ ಮಾಡಿ ಹೋಗಿ ಹಿಮಾಲಯದಲ್ಲಿ ಕೂತ್ಕೋಬೇಕು ಅಂತ ಹೇಳಲ್ಲ ನಾವು, ಅದು ಬೇಡೂ ಬೇಡ.
ನೀನು ದಾಸೋಹ ಜೀವಿ ಆಗು, ಒಂದು ಇತಿಮಿತಿಯನ್ನು ಹಾಕು. ಜೊತೆಗೆ ನೀನು ಬಹಿರಂಗದ ಪ್ರಗತಿ ಸಾಧಿಸಕ್ಕೆ ಹೋಗಿ ಅಂತರಂಗದ ಪ್ರಗತಿಯನ್ನು ಬಿಟ್ಬಿಟ್ರೆ ಅದು ನಿನಗೆ ಹುಚ್ ನಿನ್ನನ್ನು ಹುಚ್ಚನನ್ನಾಗಿ ಮಾಡುತ್ತೆ. ಇವಾಗ ತುಂಬಾ ಜನ ಸಾಧು ನಮ್ಮಲ್ಲಿ ಸಾಧಕರದ ಆ ಥರ ಆಗಿದೆ. ಏನೂ ಕಾಣ್ಲಾರ್ದೆ ಶುಗರ್ ಬರ್ಸ್ಕೊಂಡು ಒದ್ದಾಡಿ ಹಿಂಸೆ ಪಟ್ಕೊಂಡು ಕೊನೆಗೆ ಜೀವ ಬಿಡುವಾಗ ತಮಗೆ ಗೊತ್ತಿಲ್ದಂಗೆ ಅಥವಾ ನೋವಿನಿಂದ, ನಾನೊಂದಿಬ್ರು ಮೂರು ಜನ ಸ್ವಾಮೀಜಿಗಳನ್ನ ಹತ್ತಿರದಿಂದ ನೋಡಿದೆ. ಒಬ್ರು ಹೇಳಿದ್ರು, ನಾನು ಮಾಡಿದ್ದೆಲ್ಲ ವ್ಯರ್ಥ, ಏನು ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ಸ್ವಾಮಿ ವಿವೇಕಾನಂದ್ರ ಮಾತು ಹೇಳ್ತಿದ್ರು ಅವ್ರು. ವಿವೇಕಾನಂದನ ಅರ್ಥ ಮಾಡ್ಕೊಳಕ್ ವಿವೇಕಾನಂದನೇ ಹುಟ್ಟು ಬರ್ಬೇಕು ಅಂತ ಹೇಳ್ತಿದ್ರಂತ ಅವರು. ಹಂಗೆ ನಾನ್ ಮಾಡಿದ್ನ ಅರ್ಥ ಮಾಡ್ಕೊಳ್ಳಿಲ್ಲ ನನ್ನ ಶಿಷ್ಯರು ಅಂತ ಅಂದ್ರೆ ಭಾಷಣದಾಗ ಹೇಳ್ತಿರ್ಲಿಲ್ಲ ಅವರು, ಒಳ್ಳೆ ಪ್ರವಚನಕಾರರು, ಭಾಷಣದಾಗ ಹೇಳ್ತಿರ್ಲಿಲ್ಲ, ಹೊರಗೆ ನಾವು ಕೂತಾಗ ಹೇಳ್ತಿದ್ರು ನಾನ್ ಮಾಡಿದ್ದೆಲ್ಲ ವ್ಯರ್ಥ ಆಯ್ತು. ಇನ್ನೊಬ್ರು ಬಹಳ ದೊಡ್ಡ ಸ್ವಾಮಿಗಳು, ಅವರು ನಮ್ಮ ಇವ್ರಿಗೆ ಗೊತ್ತು, ಸೊ ನಮ್ಮ ಗುರುಗಳಿಗೆ ಗೊತ್ತು, ಗುಡ್ಡಕ್ಕೆ ಕಲ್ಲೊತ್ತಂಗಾಯ್ತು ನಾನ್ ಮಾಡಿದ್ದೆಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಆರೋಗ್ಯನೂ ಪಾಪ ಕೆಟ್ಟೋಯ್ತು ಎಲ್ಲರದ್ದು, ಬಹಳ ಜನರದ್ದು. ಅದಕ್ಕೆ ನಾನು ಹೇಳೋದೇನು ಅಂದ್ರೆ, ಬಹಿರಂಗದ ಪ್ರಗತಿ, ಮಠ, ಶಾಲಾ, ಕಾಲೇಜು, ಯೋಗ ಮಾರ್ಗ. ಯೋಗ ಮಾರ್ಗದಲ್ಲೂ ನಾನು ಸಿಕ್ಕಾಪಟ್ಟೆ ಸಂಸ್ಥೆ ಮಾಡ್ತೀನಿ ಅಂತ ರಾಮದೇವ್ ಬಾಬಾ ಅಂತರ ಹೋಗಿ ಮತ್ತಲ್ಲಿ ಕಲಬೆರಕೆ ಸೇರಿಸಿ ಹಂಗೆಲ್ಲ ಮಾಡಬಾರ್ದು, ಅದು ಮಾಡಬಾರ್ದು. ನಮ್ಮ ಕೈಲಿ ಏನ್ ಸಾಧ್ಯವಾಗುತ್ತೋ, ಎಷ್ಟು ಸಾಧ್ಯವಾಗುತ್ತೋ ನಮ್ಮ ಆನಂದವನ್ನ ನೋಡ್ಕೊಂಡು ನಮ್ಮ ಗುರಿಯನ್ನ, ನಮ್ಮ ಆತ್ಮ ಸಾಧನೆಯನ್ನ ಮಾಡ್ತಾ ಮಾಡ್ತಾ ನಮ್ಮ ನಿಯಮಗಳು, ನಮ್ಮ ಶಾಂತಿ, ನಮ್ಮ ಆರೋಗ್ಯ ಎಲ್ಲವನ್ನೂ ಪಾಲಿಸ್ಕೊಳ್ತಾ ಎಷ್ಟು ಜಗತ್ತಿಗೆ ಒಳ್ಳೇದ್ ಮಾಡಕ್ಕಾಗತ್ತೋ, ಎಷ್ಟು ಸಂಸ್ಥೆ ಮಾಡಕ್ಕಾಗತ್ತೋ ಮಾಡ. ಅದು ಸಂಸ್ಥೆ ಮಾಡಕ್ ಯಾರು ಬೇಡ ಅನ್ನಲ್ಲ, ಆದ್ರೆ ನಮ್ಮ ತನವನ್ನು ಹಾಳು ಮಾಡ್ಕೊಂಡು, ಆರೋಗ್ಯ ಹಾಳು ಮಾಡ್ಕೊಂಡು, ಆಮೇಲೆ ನಾವು ಸುಖ ಪಡ್ಲಾರ್ದೇನೆ. ನಾವು ನೋಡಿದೀನಿ, ಒಬ್ರು ಸ್ವಾಮಿಗಳು ಬಹಳ ಶಾಲಾ ಕಾಲೇಜ್ ತೆಗೆದ್ರು, ತಮ್ಗಿರಕ್ ಒಂದ್ ಒಳ್ಳೆ ವಾಸಸ್ಥಾನ ಮಾಡ್ಕೊಳ್ಳಿಲ್ಲ, ಒಂದೊಳ್ಳೆ ವಾಶ್ರೂಮ್ ಅಂತ ಅದು ಒಟ್ಟು ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ, ಒದ್ದಾಡ್ತಾರೆ. ಇನ್ನೂ ಇದಾರೆ ಅವ್ರು, ವಯಸ್ಸಾಗಿದೆ ಈಗ ಎಂಬತ್ತರ ಮೇಲೆ ಆಗಿದೆ, ಆದ್ರೆ ಸುಖ ಪಡ್ಲಿಲ್ಲ. ಪ್ರಯೋಜನ ಏನು? ಪ್ರಯೋಜನ ಏನು? ನಾವು ಜಗತ್ತಿಗೆ ಏನ್ ಕೊಡಕ್ಕೆ, ಸುಖ ಕೊಡಕ್ಕೆ ಅಂತ ಒದ್ದಾಡ್ತೀವೋ ಅದನ್ನ ನಾವೇ ಪಡ್ಕೊಳ್ಳಿಲ್ಲ ಅಂದ್ರೆ ಪ್ರಯೋಜನ ಏನು? ಆದ್ರಿಂದ ಜಗತ್ತು ಬಿಟ್ಟು ಹೋಗೋದ್ರೊಳಗೆ ಒಬ್ಬ ಯಾರೋ ತತ್ವಜ್ಞಾನಿ ಹೇಳ್ತಾನೆ, ನೀನ್ ಜಗತ್ತು ಬಿಡುವಾಗ, ನಮ್ಮ ಅಪ್ಪಣ್ಣವರು ಕೂಡ ಹೇಳ್ತಾರೆ, ಹಡಪದ ಅಪ್ಪಣ್ಣವರು ಬಹಳ ಚೆನ್ನಾಗಿ ಹೇಳ್ತಾರೆ, ಅಂದಂದಿಂಗೆ ನೂರು ತುಂಬಿದಂತಿರಬೇಕು ಅಂತ.
ಇನ್ನೂ ಒಬ್ಬ ತತ್ವಜ್ಞಾನಿಗಳು ಯಾರೋ ಧ್ಯಾನ ಜೀವಿಗಳು ಹೇಳ್ತಾರೆ, ನಿನಗೆ ಸಾವು ಬರುವಾಗ ನಾನು ಇದನ್ ಮಾಡ್ಬೇಕಾಗಿತ್ತು ಅದನ್ ಮಾಡ್ಬೇಕಾಗಿತ್ತು ಅಂತ ಅನ್ಕೋಬೇಡ, ಆ ಸ್ಥಿತಿ ಇಟ್ಕೋಬೇಡ. ಸಾವನ್ನ ಆನಂದವಾಗಿ ಸ್ವಾಗತಿಸೋ ಹಾಗೆ ಆಗು. ಅದಕ್ಕೆ ಆಮೇಲೆ ಸಾವು ಯಾವಾಗ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಒಂದ್ ಎಪ್ಪತ್ತು ವರ್ಷನೋ ಎಂಬತ್ತು ವರ್ಷನೋ ಖಾಯಮ್ಮು ಗ್ಯಾರಂಟಿ ಅಂತ ಇಲ್ಲ. ಆಮೇಲೆ ಆರೋಗ್ಯ ತುಂಬಾ ಚೆನ್ನಾಗಿದ್ದವರು ಬಹಳ ದಿವಸ ಬದುಕ್ತಾರೆ, ಆಮೇಲೆ ಆರೋಗ್ಯ ಕೆಟ್ಟವ್ರು ಬೇಗ ಹೋಗ್ಬಿಡ್ತಾರೆ, ಹಂಗೂ ಇಲ್ಲ. ಗೊತ್ತಾಯ್ತಾ? ಅತ್ಯಂತ ರಹಸ್ಯ ಇಟ್ಟಿದೆ ಇದು, ಅತ್ಯಂತ ರಹಸ್ಯ ಇಟ್ಟಿದೆ. ಯಾರು ಯಾವಾಗ ಹೋಗ್ತೀವೋ ಏನೋ ಗೊತ್ತೋ ಗೊತ್ತಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ, ನಮ್ಮ ಅದಕ್ಕೆ ನಮ್ಮ ಶರಣರಾಗ್ಲಿ, ಬುದ್ಧ ಆಗ್ಲಿ, ಮಹಾವೀರ ಮೊದಲು ಸಾಧಕರಾದ್ರು ಅವರೆಲ್ಲ. ಮೊದಲು ಚೆನ್ನಾಗಿ ಸಾಧನೆ ಮಾಡ್ಕೊಂಡ್ರು, ಆಮೇಲೆ ಜಗತ್ತಿನ ಉದ್ಧಾರಕ್ಕೆ ನಿಂತ್ಕೊಂಡ್ರು. ನಮ್ಮಲ್ಲಿ ಏನಾಗಿದೆ, ನಮಗೆ ಸಾಧನಾ ಪಥ ಹೇಳಿಕೊಟ್ಟು ಧ್ಯಾನ ಕಲಿಸೋರಿಲ್ಲ. ಒಂದಷ್ಟೇನೋ ವಿದ್ಯೆ ಕಲಿತೀವಿ, ಕೆಲವರು ಅದು ಕಲಿಯಲ್ಲ. ಮಠಕ್ ಮಾಡ್ಬಿಡ್ತಾರೆ ಪಾಪ ಸುಮ್ನೆ, ಅವ್ರಿಗೇನು ಕಲ್ಸಿರಲ್ಲ, ಏನ್ ಮಾಡ್ಬೇಕು ಅವರು? ಅದಕ್ಕೆ ಮೊದಲು ಆರೋಗ್ಯ, ಅಧ್ಯಾತ್ಮ ಜೀವನ, ಒಳ್ಳೆ ಜೀವನ, ಐಡಿಯಲ್ ಲೈಫ್, ಒಂದು ಸುಂದರವಾದ ಆದರ್ಶವಾದ ಕೆಲವು ಮೌಲ್ಯಗಳನ್ನ, ನಿಯಮಗಳನ್ನ ಇಟ್ಕೊಳ್ಳೋದು. ಈಗ ಬೆಳಿಗ್ಗೆ ಬೇಗ ಎದ್ದೇಳ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಇದೊಂದು ಮೌಲ್ಯ. ನಾವು ಬಹಳ ದೊಡ್ಡ ಸ್ವಾಮಿಗಳಾಗಿವಿ, ಶ್ರೀಮಂತರಾದ್ವಿ, ಎಂಟು ಗಂಟೆಗೆ ಈಗ ಪುಣ್ಯಕ್ಕೆ ನಾವು ದುಡ್ದೇ ಬದುಕ್ಬೇಕು ನಮ್ಮ ಆಶ್ರಮದಲ್ಲಿ, ಪರವಾಗಿಲ್ಲ, ಒಳ್ಳೇದಾಗಿದೆ. ನಮಗೂ ತಗೊಂಡೋಗಿ ಕೋಟ್ಯಾಧೀಶ ಒಂದು ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ಐವತ್ತು ಕೋಟಿ ಆಸ್ತಿ ನನ್ನನ್ನು ಮಾಡ್ಬಿಟ್ಟಿದ್ರೆ ನಾನೇನಾಗ್ತಿದ್ನೋ ಗೊತ್ತಿಲ್ಲ. ಆವಾಗ ಅದಕ್ಕೆ ಮೊದಲು ಕಷ್ಟಪಟ್ಟು ಗಳಿಸ್ಬೇಕು, ಅದನ್ನ ಅರ್ಥಪೂರ್ಣವಾಗಿ ಬಳಸ್ಬೇಕು, ನಮ್ಮ ಹಿತಕ್ಕಾಗಿ, ಜಗತ್ತಿನ ಹಿತಕ್ಕಾಗಿ ಬಳಸ್ಬೇಕು. ಬಳಸಲಾರದೆ ಇಟ್ಟರೆ ಪ್ರಯೋಜನ ಇಲ್ಲ. ಹಣನು ಬಂದಿದ್ದನ್ನ ತಪ್ಪು ಬಳಕೆನೂ ತಪ್ಪು, ಬಳಸಲಾರದೆ ಇಡೋದು ತಪ್ಪು. ಸರಿಯಾಗಿ ಬಳಸಿ ನಾವು ಆನಂದವನ್ನು ಪಡೆಯೋದು ಈ ಜಗತ್ತಿನ ಜೀವದ ಉದ್ದೇಶ. ಜೀವಕ್ಕೆ ಸಂಸ್ಕಾರ ಸಿಗ್ಬೇಕು, ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಜೀವ, ಕೆಳಮಟ್ಟಕ್ಕೆ ಹೋಗ್ಬಾರ್ದು. ಅದು ನಮ್ಮ ಶರಣರು ಕಲಿಸ್ಕೊಡ್ತಕ್ಕಂಥದ್ದು. ಅದನ್ನ ನಾವೆಲ್ಲರೂ ಕಲ್ತ್ಕೊಳ್ಳೋಕ್ ಪ್ರಯತ್ನ ಮಾಡೋಣ. ಇನ್ನು ಪಿಂಡ ಸ್ಥಳದ ಬಗ್ಗೆ ಹೇಳಿದೆ ಮೊನ್ನೆ.
ಇನ್ನು ಅಷ್ಟೇ, ಪಿಂಡ ಸ್ಥಳದಲ್ಲೇ ಬಹಳ ಜನ್ಮಗಳು ದಾಟ್ಬಿಡ್ತೀವಿ, ಬಹಳ ಜನ್ಮಗಳು ದಾಟ್ಬಿಡ್ತೀವಿ. ಬಹಳ ಜನ ಸುಮ್ನೆ ಅಂತ ದೀಕ್ಷೆ ಹಾಕಿ ಕೂಡ್ಲೆ ನಮ್ಗೇನು ಪುನರ್ಜನ್ಮ ಇಲ್ಲ ಹಿಂಗ್ ತಿಳ್ಕೊಂಡಿದ್ದಾರೆ. ನೋ, ಪುನರ್ಜನ್ಮ ಇದೆ, ಎಲ್ಲರಿಗೂ ಇದೆ. ಅದು ಆಗೋ ತನಕ ಪಿಂಡ ಸ್ಥಳದಲ್ಲೇ ಇರ್ತೀವಿ ನಾವು. ಪಿಂಡ ಜ್ಞಾನ ಸ್ಥಳಕ್ಕೂ ಹೋಗಲ್ಲ ತುಂಬಾ ಜನ. ಅರವತ್ತು ಎಪ್ಪತ್ತು ವರ್ಷ ಬದುಕಿದ್ರು ಕೂಡ ಪಿಂಡ ಜ್ಞಾನ ಸ್ಥಳಕ್ಕೂ ಹೋಗಲ್ಲ. ಆ ಪಿಂಡ ಜ್ಞಾನ ಸ್ಥಳಕ್ಕೆ ಯಾ ಹೇಗೆ ಹೋಗ್ಬೇಕು ಹೋಗ್ಬೇಕು ಅಂದ್ರೆ ನಾವು ಪ್ರಯತ್ನ ಮಾಡ್ಬೇಕು. ಅದೆಲ್ಲ ಮುಂದಿನ ಪ್ರವಚನಗಳಲ್ಲಿ ಬರುತ್ತೆ. ಅಂದ್ರೆ ಏನು ಶಿವಯೋಗ, ಮುಂದಿನ ಶಿವಯೋಗ ಬರ್ತದೆ, ಅಂದ್ರೆ ಸಾಧನ ಬರ್ತದೆ. ಮೊದಲನೇ ಸಿದ್ಧಾಂತ ಆಯ್ತು, ಎರಡನೇ ಸಾಧನೆ. ಸಾಧನೆ ಯಾವುದು ಅದನ್ನ ನಾವು ತಿಳ್ಕೊಳ್ಳೋಣ. ನಾವಿವತ್ತು ಅಂದ್ರೆ ನಾಳೆ ಸಂಜೆ, ನಾಳೆ ನಾನಿರಲ್ಲ, ಗುರುಗಳು ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೋರಣೇಶ್ವರ ಸ್ವಾಮಿಗಳು ಚೆನ್ನಾಗಿ ಹಾಡಿದ್ರಲ್ಲ, ಅವರು ಪ್ರವಚನಕಾರರು ಹೌದು, ಒಳ್ಳೆ ಪ್ರವಚನಕಾರರು, ಕೀರ್ತನಕಾರರು. ನಮಗೆ ಇರಲಾರದ ಅನೇಕ ಕಲೆಗಳು ಅವರಿಗೆ, ಸಾಮರ್ಥ್ಯಗಳಿದಾವೆ. ಅದನ್ನ ನೀವೆಲ್ಲ ಕೇಳಿಸ್ಕೊಳ್ಳಿ. ಸಂಜೆ ನಾಳೆ ಎಲ್ಲ ಅವರು ನಡೆಸ್ಕೊಡ್ತಾರೆ. ಉಪವಾಸನೂ ಇದ್ದಾರೆ ಅವರು, ಅದು ಬಹಳ ವಿಶೇಷ. ಉಪವಾಸಕ್ಕೋಸ್ಕರನೇ ಬಂದಿದ್ದಾರೆ. ಆದ್ರೆ ಅವ್ರ ಧ್ವನಿ ಚೆನ್ನಾಗಿದೆ. ನಾನು ಉಪವಾಸ ಮಾಡ್ಬಿಟ್ರೆ ನನ್ನ ಧ್ವನಿ ಕೆಟ್ಟೋಗ್ಬಿಡುತ್ತೆ, ಇಷ್ಟು ಬರಲ್ಲ ನನ್ನ ಧ್ವನಿ ಅವಾಗ. ಆದ್ರೆ ಅವರು ಉಪವಾಸ ಮಾಡಿದ್ರು ಧ್ವನಿ ಚೆನ್ನಾಗಿದೆ. ಅದಕ್ಕೆ ಅವರು ಚಿಂತನವನ್ನ ನಡೆಸ್ಕೊಡ್ತಾರೆ, ಕೇಳಿಸ್ಕೊಳ್ಳಿ. ಜೊತೆಗೆ ಪ್ರಾರ್ಥನೆಯನ್ನು ಹ್ಮ್ ಅವ್ರಿಗೆ ಪ್ರಾರ್ಥನೆ, ಈ ಪ್ರಾರ್ಥನೆ ಗೊತ್ತಿರ್ಲಿಕ್ಕಿಲ್ಲ, ನೀವು ಯಾರು ಪ್ರಾರ್ಥನೆ ಮಾಡಿಸಿ ನೀಲಮ್ಮ ಅವರು ಅವರು ಬಾಕಿ ಅವರು ಚಿಂತನವನ್ನ ಒಂದ್ ತಾಸುಗಟ್ಲೆ ಕೀರ್ತನೆ ಮಾಡ್ತೀವಿ ಅಂತಂದ್ರೆ ಒಂದ್ ದಿವಸ ಮಾಡಿಸೋಣ ಅದನ್ನ. ನಾನು ಬಂದ್ಮೇಲೆ ಒಂದು ಶಿವಾನುಭವ ಏಳರಿಂದ ಎಂಟು ಅವ್ರಿಗೆ ರಾತ್ರಿ ಕೊಟ್ಬಿಡೋಣ, ಅವರು ಕೀರ್ತನೆ ಮಾಡ್ಲಿ, ಆ ಕೇಳೋಣ ಶರಣರ ಬಗ್ಗೆ ಕೀರ್ತನ, ಅದನ್ನೆಲ್ಲ ಆನಂದವನ್ನು ಅನುಭವಿಸೋಣ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.